ಹಲವು ದಿನಗಳಿಂದ ಮನಸ್ಸಿನಲ್ಲಿ ಒಂದು ತುಡಿತ ಇತ್ತು. ಏನು ತುಡಿತ ಅಂದ್ರೆ, ನಾನು ಯಾಕೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹೋಗುವ ಅಭ್ಯರ್ಥಿಗಳಿಗೆ ಸ್ವಲ್ಪ ತಯಾರಿ ಮಾಡಬಾರ್ದು ಅಂತ. ಹಾಗಾಗಿ ಕ್ಲಾಸ್ ರೂಮ್ ಹುಡುಕಿದೆ, ಕ್ಲಾಸ್ ರೂಮ್ ಸಿಗಲಿಲ್ಲ. ಇರಲಿ, ಯಾವುದೇ ಥರ ಆದರೂ ಹೆಲ್ಪ್ ಮಾಡಲೇಬೇಕು ಅನ್ನುವ ನಿರ್ಧಾರದಿಂದ ಹಿಂದೆ ಸರಿಯಬಾರ್ದು ಅಂತ ಒಂದು ವೈಟ್ ಟೀಚಿಂಗ್ ಬೋರ್ಡ್ ತಂದೇ ಬಿಟ್ಟೆ. ತಂದು ಅದನ್ನು ಮನೆಯಲ್ಲಿ ಮುಂದಿನ ದಿನದಿಂದ ಸ್ಪರ್ಧಾತ್ಮಕ ಪರೀಕ್ಷೆಗೆ ವಿದ್ಯಾರ್ಥಿಗಳನ್ನು ತಯಾರು ಮಾಡುವ ಗುರಿ ಮನದಲ್ಲಿದೆ. ಮನಸ್ಸಿನಲ್ಲಿ ಅಂದುಕೊಂಡಿರುವುದನ್ನು ಸಾಧಿಸಬೇಕೆಂದರೆ ಒಂದು ನಿರ್ಧಾರದ ಕಡೆ ಹೋಗುವಾಗ ಗಟ್ಟಿ ಮನಸ್ಸು ಮಾಡಲೇಬೇಕು. ಸೋಲು ಗೆಲುವುಗಳು ಸಾಮಾನ್ಯ, ಆದರೆ ಸೋತಾಗ ಎದೆಗುಂದದೆ ಗೆಲುವಿನ ಕಡೆ ಹೋಗುವವನೇ ನಿಜವಾದ ಹೋರಾಟಗಾರ. ನೋಡಿ, ಇವಾಗ ನನ್ನ ಯೂಟ್ಯೂಬ್ channel ಆದ Engineer ರಾಜ್ ಅನ್ನೋ ಚಾನಲ್ಗೆ ಹೊಸ ಬೋರ್ಡ್ ತಂದು ಇವತ್ತು ಪೂಜೆ ಮಾಡಿದ್ವಿ. ಶ್ರೀ ಗುರು ರಾಘವೇಂದ್ರ ಹಾಗೂ ನಾ ಹುಟ್ಟಿ ಬೆಳೆದ ಶ್ರೀ ಎಚ್ಚರ ಸ್ವಾಮಿ ಹೊಳ್ಯಾಲು ಇವರ ಕೃಪಾ ಆಶೀರ್ವಾದದಿಂದ ಗುರುವಾರವೇ ನನ್ನ ಮೊದಲನೇ ವಿಡಿಯೋ ಪೂಜೆಯಿಂದ ಪ್ರಾರಂಭ ಆಗಲಿ ಅಂತ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗಾಗಿ ಯಾರ್ಯಾರು ನೋಡ್ತೀರಲ್ಲ ಎಲ್ಲರೂ ನನ್ನ ಜೊತೆಯಾಗಿ ಬನ್ನಿ. ನಿಮಗೆ ಒಂದು ತುಂಬ ಒಳ್ಳೆಯ ಜರ್ನಿ ಸಿಗುತ್ತೆ. ಆ ಜರ್ನಿಯಲ್ಲಿ ನಿಮ್ಮ ಸಾಧನೆಗೆ ಪೂರಕವಾಗುವ ವಿಷಯಗಳಿರುತ್ತೆ. ನಿಮ್ಮ ಜೀವನದ ನಾಯಕರು ನೀವೇ. ನಿಮ್ಮ ಗುರಿ, ನಿಮ್ಮ ಪರಿಶ್ರಮ, ನಿಮ್ಮ ಭವಿಷ್ಯ. ಹಾಗಾಗಿ ಪ್ರೇರಣೆಯಿಂದ ಪ್ರಗತಿ ಕಡೆಗೆ ನಿಮ್ಮ ಜೀವನ ಸಾಗಲಿ. ನನ್ನ ಮಕ್ಕಳು ಕೂಡ ಅಪ್ಪಾಜಿಯವರು ಮಾಡುವ ಕೆಲಸ ಶುಭವಾಗಲಿ ಅಂತ ಪೂಜೆಯಲ್ಲಿ ಪಾಲ್ಗೊಂಡು ಮನದಿಂದ ಹರಿಸಿದರು. ಅವರು ಹರಿಸಿದರಿಂದಲೇ ನಾನು ಇನ್ನೂ ಉತ್ಸುಕನಾಗಿದ್ದೇನೆ. ಅವರು ಕೊಡುತ್ತಿರುವ ಬೆಂಬಲ, ಅವರು ಕ್ಯೂರಿಯಾಸಿಟಿಯಿಂದ ನೋಡುತ್ತಿರುವುದು, ನಮಸ್ಕರಿಸುವುದು ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಹರಿಸಬೇಕಾಗಿ ವಿನಂತಿ. ಧನ್ಯವಾದಗಳು.